ನಾನು ಸಣ್ಣ ಕ್ರೀಡಾಪಟು. ನಾನು ಹೈಸ್ಕೂಲ್ನಲ್ಲಿರುವಾಗ, ಪ್ರೌಢಶಾಲೆಯಲ್ಲಿರುವಾಗ ಕಬಡ್ಡಿನಲ್ಲಿ ಕಬಡ್ಡಿ ಆಟ ಆಡ್ತಾ ಇದ್ದೆ. ಅಂತರಶಾಲಾ ಕಬಡ್ಡಿನಲ್ಲಿ ನಾನು ಭಾಗವಹಿಸಿ ಭಾಗವಹಿಸಿದ್ದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಕಬಡ್ಡಿನಲ್ಲಿ ಆಸಕ್ತಿ, ಕ್ರಿಕೆಟ್ನಲ್ಲಿ ಆಸಕ್ತಿ, ಫುಟ್ಬಾಲ್ನಲ್ಲಿ ಆಸಕ್ತಿ. ಈ ಆಸಕ್ತಿಯನ್ನು ಬೆಳೆಸಿಕೊಂಡಿರ್ತಕ್ಕಂಥದ್ದು ನಾನು ಎಷ್ಟೇ ತೊಂದರೆ ಆದರೂ ಕೂಡ, ಎಷ್ಟೇ ಕೆಲಸ ಇದ್ದರೂ ಕೂಡ ಒನ್ ಡೇ ಕ್ರಿಕೆಟನ್ನು ಮತ್ತೆ ಟಿ ಟ್ವೆಂಟಿ ಕ್ರಿಕೆಟನ್ನು ನೋಡೇ ನೋಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಜೊತೆಗೆ ಜೊತೆಗೆ ವರ್ಲ್ಡ್ ಫುಟ್ಬಾಲ್ ಮ್ಯಾಚನ್ನು ಕೂಡ ನೋಡೇ ನೋಡ್ತೀನಿ ಅಂತಕ್ಕಂಥ, ಅದು ರಾತ್ರಿ ವೇಳೆ ನಡೆಯೋದ್ರಿಂದ ತೊಂದರೆ ಆಗೋದಿಲ್ಲ, ರಾಜಕೀಯಕ್ಕೆ ತೊಂದರೆ ಆಗೋದಿಲ್ಲ. ಅದರಿಂದ ನಾನು ರಾತ್ರಿ ವೇಳೆ ಫುಟ್ಬಾಲ್ ಮ್ಯಾಚನ್ನು ನೋಡಲಿಕ್ಕೆ ನೋಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ಒಬ್ಬ ಕ್ರೀಡಾಪಟು ಕೂಡ ಶ್ರಮ ಮತ್ತೆ ಗುರಿ, ಶ್ರಮ ಮತ್ತು ಗುರಿ ಇಟ್ಕೊಂಡ್ರೆ ಅವರು ಒಂದಿನ ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ, ಒಲಿಂಪಿಕ್ನಲ್ಲಿ, ಪ್ಯಾರಾ ಒಲಿಂಪ್ ಒಲಿಂಪಿಕ್ಸ್ನಲ್ಲಿ ಮತ್ತೆ ಏಷ್ಯನ್ ಗೇಮ್ಸ್ನಲ್ಲಿ, ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಕ್ರೀಡೆಯಲ್ಲಿ ಸೋಲು ಗೆಲುವು ಬಹಳ ಮುಖ್ಯ ಅಲ್ಲ, ಪಾರ್ಟಿಸಿಪೇಟ್ ಮಾಡ್ತಕ್ಕಂಥದ್ದು, ಆ ಕ್ರೀಡೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಜವಾದಂಥ ಕ್ರೀಡಾಪಟು ಯಾರಪ್ಪ ಅಂತಂದ್ರೆ ಸೋಲಲ್ಲೂ ಕೂಡ ನಗುವಿನಿಂದ ಇರ್ತಕ್ಕಂಥದ್ದೇ ನಿಜವಾದಂಥ ಕ್ರೀಡಾಪಟು. ಅದಕ್ಕೆ ನಾವು ಸ್ಪೋರ್ಟ್ಸ್ ಸ್ಪಿರಿಟ್ ಅಂತ ಕರಿತೀವಿ. ಅದನ್ನ ಪ್ರತಿಯೊಬ್ಬರು ಕೂಡ ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವ್ಯಾರು ಕೂಡ ನಾವು ಕ್ರೀಡೆ ನಲ್ಲಿ ತೊಡಗಿಸ್ಕೊಂಡಿದ್ದೇವೆ, ನಾಳೆ ಕೆಲಸ ಸಿಗೋದಿಲ್ಲ ನಮಗೆ, ನಿರುದ್ಯೋಗಿಗಳಾಗ್ತೇವೆ ಅಂತಕ್ಕಂಥ ತೊಂದರೆ ಅಂತ ಸಮಯ ನಿಮಗೆ ಬರಲಾರದು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಸರ್ಕಾರ ಕ್ರೀಡಾಪಟುಗಳಿಗೆ ಎಲ್ಲ ರೀತಿಯ ಸಹಕಾರವನ್ನ, ಬೆಂಬಲವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತದೆ. ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ಹೇಳದಂತೆ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಇಂದ ಡಿವೈಎಸ್ಪಿ ವರೆಗೆ ಡಿವೈಎಸ್ಪಿ ವರೆಗೆ ಮೂರು ಪರ್ಸೆಂಟ್ ಮೂರು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಇಟ್ಟಿದ್ದೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೂರು ಪರ್ಸೆಂಟ್ ಬಹುಶಃ ಇಲ್ಲಿ ಹಾಕಿ. ಆ?